ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ನಮಸ್ತೆ, ಹೇಳಿ.
ನಮಸ್ಕಾರ. ಇದೊಂದು ವೆಹಿಕಲ್ ಕಳಿಸ್ಕೊಟ್ಟಿದ್ದಲ್ಲ, Maruti Suzuki 800 ಅದು?
ಹಾಂ, ಹೌದು ಸರ್, ಹೌದು.
ಮಾಡಲ್ ಎಷ್ಟು ಗಾಡಿ?
94.
94 ಮಾಡಲ್.
ಹಾಂ, FC ಇಲ್ಲ, ಇನ್ಸೂರೆನ್ಸ್ ಇಲ್ಲ. ಟೈರ್ಗಳೆಲ್ಲ ಒಂದು 20% ಇದೆ.
ಹಾಂ.
ಗಾಡಿ ಪೆಟ್ರೋಲಲ್ಲೇ ಇದೆ.
ಹಾಂ ಹಾಂ ಇದು ಡಾಕ್ಯುಮೆಂಟ್ಸ್ ಏನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ ಅದು?
ಓಡ್ ಇಲ್ಲ ಸರ್, ಅದು ಬೇರೆ ಹೆಸರಲ್ಲಿರೋದು.
ಹಾಂ.
ಅದು ಅವ್ರು ತಗೊಂಡೋಗಿ ಮಾಡಿಸ್ಕೊಬೇಕು ಸರ್.
ಹೌದಾ, ನೀವೇನು ಮಾಡಿಸ್ಕೊಡಲ್ಲ?
ಇಲ್ಲ ಸರ್, ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗು ಮೀಟ್ರ್ ನೋಡಲಿಲ್ಲ ಸರ್.
ಎಷ್ಟು ಹೊಡಿದೆ ಸರ್?
ಮೀಟ್ರ್ ನೋಡಿಲ್ಲ, ಅಬ್ಸರ್ವ್ ಮಾಡಿ.
ಮೀಟ್ರ್ ಮೀಟ್ರ್ ರನ್ನಿಂಗ್ ಇದೆ ಮೀಟ್ರು?
ಹಾಂ, ರನ್ನಿಂಗ್ ಇದೆ, ರನ್ನಿಂಗ್ ಇದೆ, ಎಲ್ಲ ರನ್ನಿಂಗ್ ಇದೆ.
ಹೌದಾ?
ಹಾಂ.
800 ಅಲ್ವಾ ಇದು?
ಹಾಂ, Maruti 800.
AC non AC ಇದು?
Non AC sir, non AC.
Non AC ಬರ್ತದೆ. ಮ್ಯೂಸಿಕ್ ಪ್ಲೇಯರ್ ಏನಾದ್ರು ಹಾಕ್ಸಿದ್ರೆ ಒಳಗಡೆ ಗಾಡಿಗೆ?
ಹ್ಞೂ. ಹಾಂ, ಮ್ಯೂಸಿಕ್ ಪ್ಲೇಯರ್ ಇದೆ.
ಫೀಚರ್ಸ್ ಏನು ಬರ್ತದೆ? ಮ್ಯಾನುವಲ್?
ಹಾಂ, ಮ್ಯಾನ್ಯುವಲ್, ಎಲ್ಲ ಮ್ಯಾನ್ಯುವಲ್.
ಎಲ್ಲ ಮ್ಯಾನುವಲ್.
ಹಾಂ.
LPG ಏನಾದ್ರು ಫಿಟೆಡ್ ಇದೆಯಾ ಗಾಡಿ?
LPG kit ಇದೆ.
ಹ್ಮ್.
ಬಟ್ ಎಕ್ಸ್ಟ್ರಾ ಇದೆ, ಫಿಟ್ಟಿಂಗ್ ಇಲ್ಲ. ತಗೊಳ್ಳೋರು ಇದ್ರೆ ಅದನ್ನ ಸೇರ್ಸ್ಕೊಡ್ತೀನಿ.
ಹೌದು, ಎಕ್ಸ್ಟ್ರಾ ಇದೆಯಾ ಗಾಡಿಯಲ್ಲಿ?
ಹಾಂ, ಗಾಡೀಲಿ ಎಕ್ಸ್ಟ್ರಾ.
ನೀವು ಮಾಡಿಸಿರೋದು ಅಲ್ಲೇ ಬಂದಿತ್ತು?
ಇಲ್ಲ ಇಲ್ಲ, ನನ್ನ ಹತ್ರ ಎಕ್ಸ್ಟ್ರಾ ಇದೆ.
ನಿಮ್ಮ ಹತ್ರ ಇದೆಯಾ?
ಹಾಂ, ಬೇಕು ಅಂದ್ರೆ ನಾನು ಕೊಡ್ತೀನಿ.
ಓಕೆ ಓಕೆ, ಟೈರ್ಗಳು?
ಟೈರ್ಗಳು ಒಂದು 20% ಇದೆ ಸರ್.
ಎಷ್ಟು ಬರ್ತದೆ ಮೈಲೇಜ್ ಇವಾಗ ಗಾಡಿ ಪ್ರೆಸೆಂಟು?
16 ಬರ್ತಾ ಇದೆ, 16 17 ಬರ್ತಾ ಇದೆ.
16 17.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜಿನ್ ಕಂಡೀಷನ್ ಸ್ಮೂತ್ ಇದೆ. ಸರ್ವಿಸ್ ಎಲ್ಲ ಆಗಿದೆ.
ಹಾಂ.
ಸರ್ವಿಸ್ ಆಗಿ ಒಂದು 300-400 ಕಿಲೋಮೀಟರ್ ಓಡಿದೆ ಅಷ್ಟೇ.
ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ದಾಬಸ್ಪೇಟೆ ಸರ್.
ಡಬಸ್ಪೇಟೆ.
ಹಾಂ.
ಓಕೆ, ಎಷ್ಟು ಹೇಳ್ತಿದೆ ಅದು ಗಾಡಿಗೆ ರೇಟು?
ಸರ್, 38 ಹೇಳ್ತಾ ಇದ್ದೀನಿ. ಹೆಚ್ಚು 38 ಹೇಳ್ತಾ ಇದ್ದೀನಿ.
ಎಷ್ಟು ಹೇಳ್ತೀರಾ ಸರ್? ಹಾಂ.
ಹೆಚ್ಚು ಕಡಿಮೆ ಬಂದರೆ ಕೊಡ್ತೀನಿ.
ಇವಾಗ 38,000 ಹೇಳ್ತಿದ್ದೀರಾ?
ಹೌದು ಸರ್.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು ಗಾಡಿ?
ಒಂದು 2-3 ಸಾವಿರ ಕಮ್ಮಿ ಕೊಡ್ತೀನಿ ಸರ್. ರೌಂಡ್ ಫಿಗರ್ 35 ಬಂದರೆ ಬಿಟ್ಕೊಡ್ತೀನಿ.
ರೌಂಡ್ ಫಿಗರ್ 35,000.
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ಅವರೇ ಮಾಡಿಸ್ಕೋಬೇಕು, ಗಾಡಿ ಕೊಡ್ತೀರಾ?
ಹಾಂ, ಗಾಡಿ ಹೆಂಗಿದೆ ಹಂಗೆ ಕೊಡ್ತೀನಿ ಸರ್.
ಹಾಂ, 35,000.
ಏನಿದೆ. ಹಾಂ, ಹೌದು.
ಓಕೆ ಓಕೆ, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ ಅಣ್ಣ ಗಾಡಿ.
ಹಾಂ, ಓಕೆ. ಏನು ಸರ್, ಬಂದರೆ ಇನ್ನೂ ಒಂದು 1,000 2,000 ಹೆಚ್ಚು ಕಡಿಮೆ ಆದರೆ ಕೊಟ್ಬಿಡ್ತೀನಿ.
ಹಾಂ, ಓಕೆ ಓಕೆ, ಕಳ್ಸ್ಕೊಡ್ತೀವಣ್ಣ. ನಮ್ಮ ಕಡೆಯಿಂದ ಬಂದರೆ ನೀವೆಲ್ಲರೂ ಅಷ್ಟಕ್ಕೆ ಮಾಡಿಕೊಡಿ ಗಾಡಿ.
Okay sir, okay.
Thank you.
Okay sir, thank you.